Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಂತೂ ಫಿಫ್ಟೀನ್ ಡೇಸ್ ಆಯಿತು ಸ್ನೇಹಿತರೆ ಯಾವುದೇ ವ್ಲಾಗ್ಗಳನ್ನ ಶೇರ್ ಮಾಡಿಲ್ಲ. ಸೊ ಅದು ಯಾಕೆ ಯಾವುದೇ ವ್ಲಾಗ್ಗಳನ್ನ ನಾನು ಶೇರ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಈ ವ್ಲಾಗ್ ಬಂದುಬಿಟ್ಟು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕಿನ ವ್ಲಾಗು. ಸೊ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ನನ್ನ ಮಗಳದ್ದು ಎಕ್ಸಾಮ್ಸ್ ಎಲ್ಲ ಮುಗೀತು. ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಫ್ಯಾಮಿಲಿ ಎಲ್ಲ ಟ್ರಿಪ್ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸಡನ್ಲಿ ಪ್ಲ್ಯಾನ್ ಮಾಡಿದ್ದು. ಇಲ್ಲಾಂದರೆ ಇವತ್ತಿನ ದಿನ ನನ್ನ ಅಮ್ಮ ಮನೆಗೆ ಹೋಗ್ತಾ ಇದ್ದೆ. ಬಟ್ ಸಡನ್ಲಿ ಅಂದರೆ ಸಡನ್ಲಿ ಅಂದರೆ ತ್ರೀ ಡೇಸ್ ಬ್ಯಾಕ್ ನಮ್ಮ ಮನೆಯವ್ರು ಪ್ಲ್ಯಾನ್ ಮಾಡಿದ್ದು. ಸೊ ಟ್ರಿಪ್ ಹೋಗೋಣ ಅಂತ ಹೇಳ್ಬಿಟ್ಟು ಟ್ರಿಪ್ಪಿಗೆ ಹೋಗೋದಕ್ಕೆ ಏನೆಲ್ಲ ತಯಾರಿ ಬೇಕೋ ಅದೆಲ್ಲ ಮಾಡಿಕೊಂಡೆ. ಅಂದರೆ ಬೆಳಗ್ಗೆ ಮೂರುವರೆಗೆ ಎದ್ದಿದ್ದು ಸ್ನೇಹಿತರೆ. ಸೊ ಮೂರುವರೆಗೆ ಎದ್ಬಿಟ್ಟು ಸ್ವಲ್ಪ ಚಪಾತಿ, ಹಾಗೆ ಸ್ವಲ್ಪ ಹೆಸರು ಕಾಳು ಪಲ್ಯ, ಚಿತ್ರಾನ್ನದ ಗೊಜ್ಜು, ಹಾಗೆ ಮೊಸರು ಬುತ್ತಿ ಮಾಡಿಕೊಂಡೆ. ಹಾಗೆ ನಿನ್ನೆ ದಿನಾನೇ ನಾನು ಒಂದು ಸ್ವಲ್ಪ ಚಟ್ನಿ ಪುಡಿಗಳನ್ನ ಮಾಡ್ಕೊಂಡಿದ್ದೆ. ಮೊನ್ನೆ ಬಂದುಬಿಟ್ಟು ಖಡಕ್ ರೊಟ್ಟಿ ಮಾಡಿಕೊಂಡು ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮಂಡಕ್ಕಿ ಅವಲಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಸೊ ಅಷ್ಟೆಲ್ಲ ತಯಾರಿ ಮಾಡಿಕೊಂಡು ಹಾಗೆ ಒಂದು ಗ್ಯಾಸ್ ಸ್ಟವ್ನು ಕೂಡ ಇಟ್ಕೊಂಡಿದ್ದೀವಿ ಚಿಕ್ಕದಾಗಿ, ಮತ್ತು ಒಂದು ವಾಟರ್ ಬಾಟಲ್, ಸೊ ಮಕ್ಕಳದ್ದು ಎಕ್ಸ್ಟ್ರಾ ಬಟ್ಟೆ ಆ ಥರದ್ದೆಲ್ಲ ಪ್ಯಾಕ್ ಮಾಡಿಕೊಂಡು ಸೊ Journeyನ ಸ್ಟಾರ್ಟ್ ಮಾಡಿದ್ವಿ. ಸೊ Journey ಸ್ಟಾರ್ಟ್ ಮಾಡಿ ಒಂದು ಹತ್ತು ಕಿಲೋಮೀಟ್ರ್ ಬಂದ್ವಿ. ಸೊ ಇದು ಬಂದುಬಿಟ್ಟು ಆರನೇ ಕಲ್ಲು, ಒಂದು ಹತ್ತು ಕಿಲೋಮೀಟ್ರ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಒಂದು ಹತ್ತು ಕಿಲೋಮೀಟ್ರ್ Journey ಬಂದ ತಕ್ಷಣ ಸೊ ಇವ್ರ ಜೊತೆ ಇವತ್ತು ನಮ್ಮ ಒಂದು ಟ್ರಿಪ್ ಸ್ಟಾರ್ಟ್ ಆಗುತ್ತೆ. ಸೊ ಇವ್ರ ಹೆಸರು ಬಂದ್ಬಿಟ್ಟು ನೈನಕ್ಕ ಅಂತ ಹೇಳ್ಬಿಟ್ಟು, ಹಾಗೆ ಇವರ ಯಜಮಾನ್ರ ಹೆಸರು ಬಂದ್ಬಿಟ್ಟು ಸುರೇಶಣ್ಣ ಅಂತ ಹೇಳ್ಬಿಟ್ಟು. ಸೊ ಇವ್ರ ಬಗ್ಗೆ ಸ್ನೇಹಿತರೆ ನಾನು ನಿಮಗೆ ವಿಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಇವ್ರು ನಮಗೆ ತುಂಬ ಅಂದರೆ ತುಂಬಾ ಬೇಕಾದವರು. ಸೊ ಅವ್ರು ಯಾರೆಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ Journey ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಒಂದು ಒಂಬತ್ತುವರೆ ಆಯಿತು. ಅಕ್ಕನೂ ಕೂಡ ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಕೊಂಡಿದ್ರು. ಹಾಗೆ ಅವರು ಕೂಡ ಒಂದು ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಹಾಗೆ ಖಡಕ್ ರೊಟ್ಟಿ ಅವರು ಕೂಡ ರೆಡಿ ಮಾಡ್ಕೊಂಡಿದ್ರು. ಬಟ್ ನಾನೇನೆ ತುಂಬ ಖಡಕ್ ರೊಟ್ಟಿ ರೆಡಿ ಮಾಡ್ಕೊಂಡಿದ್ದೆ. ಒಂದು ಮೂವತ್ತರಿಂದ ಮೂವತ್ತೈದು ಖಡಕ್ ರೊಟ್ಟಿ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಇಪ್ಪತ್ತೈದು ಚಪಾತಿ ಮಾಡ್ಕೊಂಡಿದ್ದೆ. ಸೊ ತ್ರೀ ಡೇಸ್ ಟ್ರಿಪ್ಪಿಗೆ ಅಷ್ಟು ಸಾಕಾಗುತ್ತೆ, ಸುಮ್ಮನೆ ಲಗೇಜ್ ತೊಗೊಂಡು ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಅಕ್ಕ ಮಾಡಿರೋ ರೊಟ್ಟಿನ ಅಲ್ಲೇ ಬಿಟ್ಟು, ಸೊ ನಮ್ದೇನು ಬಾಕ್ಸ್ ಇತ್ತು ಅದು ತೊಗೊಂಡು ಅಕ್ಕ ಮಾಡಿರೋ ಟಿಫನು ಮತ್ತು ಪುಳಿಯೋಗರೆ ಗೊಜ್ಜು ಆ ಥರದ್ದೆಲ್ಲ ತೊಗೊಂಡು ಬಂದು ಒಂದು ಸೂಪರ್ ಆಗಿರ್ತಕ್ಕಂಥ ಪ್ಲೇಸ್ ಇತ್ತು. ಸೊ ಸ್ಟ್ಯಾಂಡ್ ಇತ್ತು, bus stand. So bus ಸ್ಟ್ಯಾಂಡಲ್ಲಿ ಕುತ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಸೊ ಬ್ಯಾಟಿಂಗ್ ಮಾಡಿಕೊಂಡು ಮತ್ತೆ ನಾವು Journeyಯನ್ನು ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಮಲೆನಾಡ ಪ್ರಕೃತಿ ಸವಿಯೋದಕ್ಕೆ ನಿಜವಾಗ್ಲೂ ಪುಣ್ಯ ಇರಬೇಕು ಅಂತ ಹೇಳ್ತಾರೆ. ಸೊ ಮಲೆನಾಡದಲ್ಲಿ ಹುಟ್ಟಿರೋರಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಆ ಪ್ರಕೃತಿ ಸೌಂದರ್ಯನ ಅವ್ರು ಅವ್ರು ಮಾತ್ರ ಅಷ್ಟು ನೀಟಾಗಿ ಸವಿಯೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಸೊ ನಾವು ಕೂಡ ಆ ಕಡೆ ಈ ಕಡೆ ಪ್ರಕೃತಿನೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಾ Journey ಮಾಡ್ತಾ ಬಂದ್ವಿ. ಸೊ ಇದು ಬಂದ್ಬಿಟ್ಟು ಆಗುಂಬೆ ಘಾಟು. ಆಗುಂಬೆ ಘಾಟ್ ಬಂದ್ಬಿಟ್ಟು ಆಗುಂಬೆ ಘಾಟ್ ನೋಡಿದ ತಕ್ಷಣ ಒಂದು ಹಾಡು ನೆನ್ಪು ಬರುತ್ತೆ. ಸೊ ಆಗುಂಬೆಯ ಈ ಪ್ರೇಮ ಸಂಜೆಯ. ನನ್ಗೆ ಅಷ್ಟೊಂದು ಹಾಡು ಹೇಳೋಕ್ಕೆಲ್ಲ ಬರಲ್ಲ, ಬಟ್ ನನಗೆ ತುಂಬ ಇಷ್ಟ ಅದು ಸಾಂಗು. ಬಟ್ ಆಗುಂಬೆ ನಾವು ನೋಡಬೇಕು ಅಂದರೆ ಈವ್ನಿಂಗ್ ಇರಬೇಕು ಸ್ನೇಹಿತರೆ, ತುಂಬಾ ಅಲ್ಟಿಮೇಟ್ ಆಗಿರುತ್ತೆ. ಸೊ ಈವ್ನಿಂಗು ಸೂರ್ಯಾಸ್ತ ಆಗ್ತಿರುತ್ತಲ್ವ, ಅದೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಇವಾಗ ಟ್ರಿಪ್ ಹೊರಟಿದ್ದೀವಿ. ಸೊ ಇವಾಗ ಮಧ್ಯಾಹ್ನ ಆಗಿದೆ, ವಾಪಸ್ ಬರುವಾಗ ಮಧ್ಯಾಹ್ನ ಇರುತ್ತೋ ನೈಟ್ ಇರುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಇಳಿದ್ಬಿಟ್ಟು ಒಂದು ಫೋಟೋ ತೆಕ್ಕೊಳ್ಳೋಣ, ಸೊ ನೋಡೋಣ ಹೇಗಿರುತ್ತೆ ಅಂತ ಬಿಟ್ಟು ಬಂದ್ವಿ. ಬಟ್ ತುಂಬಾ ಚೆನ್ನಾಗಿತ್ತು. ಸೊ ವ್ಯೂಸ್ನ ನಿಮಗೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಇವಾಗ ನೋಡೋದಕ್ಕೇ, ಇನ್ನು ಸಂಜೆ ನೋಡೋದಕ್ಕೆ ಕೇಳಬೇಕಾ, ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಹೊರಗಡೆ ಒಂದು ಬೋರ್ಡ್ ಕೂಡ ಹಾಕಿರ್ತಾರೆ ಅವರು, ಇಲ್ಲಿ ಸೂರ್ಯಾಸ್ತಮಾನ ವೀಕ್ಷಣೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಹಾಗೆ ಇಲ್ಲ ಅನಾನಸ್ ಹಣ್ಣಿತ್ತು. ಸೊ ಅನಾನಸ್ ಹಣ್ಣು ತೊಗೊಂಡು ಎಂಜಾಯ್ ಮಾಡ್ತಾ ತಿಂತ ಮತ್ತೆ ನಾವು ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ ಸ್ನೇಹಿತರೆ. ಆಗುಂಬೆ ಘಾಟ್ ಅಂದರೆ ಮೋಸ್ಟ್ ಡೇಂಜರಸ್ ಪ್ಲೇಸ್ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಿರೋವಂಥದ್ದೇ. ಅಂದರೆ ಇಲ್ಲಿ Journey ಮಾಡಿದರೂ ಕೂಡ ಮಾಡದೇ ಇದ್ದರೂ ಕೂಡ ಇದೊಂದು ಡೇಂಜರಸ್ ಪ್ಲೇಸ್ ಅಂತ ಹೇಳ್ಬಿಟ್ಟು ಗೊತ್ತಿರೋದು. ಯಾಕೆಂದರೆ ಅಷ್ಟೊಂದು ಕರ್ವಿಂಗ್ಗಳು ಬರುತ್ತೆ. ಇಲ್ಲಿ ಡ್ರೈವಿಂಗ್ ಮಾಡೋರಿಗೆ ಒಂದು ಡಬಲ್ ಗುಂಡಿಗೆ ಇರಬೇಕು ಅಂತಲೇ ಹೇಳ್ಬೇಕಂದ್ರೆ ಡ್ರೈವಿಂಗಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರೋರು ಮಾತ್ರ ಈ ಒಂದು ಆಗುಂಬೆ ಘಾಟಲ್ಲಿ ಗಾಡಿಗಳನ್ನ ಓಡಿಸೋದಕ್ಕೆ ಸಾಧ್ಯ. ಸೊ ಹೊಸದಾಗಿ ಯಾರಾದರೂ ಬಂದುಬಿಟ್ಟು ಗಾಡಿ ಡ್ರೈವಿಂಗ್ ಮಾಡ್ತೀನಿ ಅಂತಂದರೆ ಈ ಆಗುಂಬೆ ಘಾಟಲ್ಲಿ ತುಂಬಾ ಕೇರ್ಫುಲ್ಲಾಗಿ ಡ್ರೈವಿಂಗ್ ಮಾಡಿ ಅಂತ ಹೇಳ್ತೀನಿ. ಸೊ ನಾವು ಡ್ರೈವಿಂಗ್ ಆಗುಂಬೆ ಘಾಟ್ ಸರ್ಕಲ್ಸ್ ಏನಿದೆ ಒಂದು ಹದಿಮೂರರಿಂದ ಹದಿನಾಲ್ಕು ಟರ್ನ್ ಏನೋ ಬರುತ್ತೆ. ಬಟ್ ತುಂಬಾ ಒಂದು ಭಯಾನಕವಾದ ಒಂದು ಸರ್ಕಲ್ಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ನಾವು ಬಸ್ಸಿಂದನೇ ಹೊರಟು ಆಲ್ರೆಡಿ ಹಾಫ್ ಆನ್ ಅವರ್ ಆಯಿತು. ಸೊ ಒಂದು ಎರಡರಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದೇನೋ ಇದು ಕರ್ವಿಂಗು. ಅದು ನಾವು ಕ್ರಾಸ್ ಮಾಡಬೇಕು ಅಂದ್ರೆ ತುಂಬ ಟೈಮಿಂಗ್ ಬೇಕಾಗುತ್ತೆ. ನೋಡಿ, ಅದೆಲ್ಲ ಗಾಡಿಗಳು ಈ ಕಡೆ ಮೇಲ್ಗಡೆ ಬರೋವರೆಗೂ ನಾವು ವೇಟ್ ಮಾಡಲೇಬೇಕು. ಸೊ ಸಡನ್ನಾಗಿ ನಾವು ಗಾಡಿ ಮೂವ್ ಮಾಡೋದಕ್ಕಾಗೋದೇ ಇಲ್ಲ. ಸೊ ಇನ್ನು ನಾವು ನಾ ಮುಂದೆ ತಾ ಮುಂದೆ ಅಂತ ಗಾಡಿ ಓಡಿಸ್ತೀನಿ ಅನ್ನೋರಂತೂ ಇಲ್ಲ, ಆಗೋದೇ ಇಲ್ಲ. ಸೊ ನಾವು ಇವಾಗ ಆಲ್ರೆಡಿ ಒಂದು ಹಾಫ್ ಆನ್ ಅವರ್ ಮೇಲೇ ಆಯಿತು ಆ ಒಂದು ಬಸ್ನ ಫಾಲೋ ಮಾಡ್ತಾಯಿದ್ದು. ಸೊ ಆ ಬಸ್ನ ಓವರ್ಟೇಕ್ ಮಾಡೋಕ್ಕಾಗೋದು ಇಲ್ಲ, ಯಾಕೆಂದರೆ ಅಷ್ಟೊಂದು ತಿರುವುಗಳಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟೊಂದು ಡೌನಲ್ಗಳಿದೆ, ಎಷ್ಟೊಂದು ತಿರುವುಗಳಿರುತ್ತೆ, ಎಕ್ಸ್ ಎದುರುಗಡೆ ಗಾಡಿಗಳು ಬೇರೆ ಬರ್ತಾ ಇರುತ್ತೆ. ಸೊ ತುಂಬಾ ಭಯ ಅಂತ ಅನ್ನಿಸ್ತಿರತ್ತೆ. ಅಕ್ಕ ಅದನ್ನೇ ಮಾತಾಡ್ತಾಯಿದ್ರು ನನ್ನ ಪಕ್ಕ ಕೂತ್ಕೊಂಡು. ಸೊ Journey Start ಮಾಡ್ತಾ ಮಾಡ್ತಾ ನಾನು ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿ ನೆಕ್ಸ್ಟು ಮತ್ತೆ ಸಂಜೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದು ಒಂದು ಸ್ಕೂಲ್ ಅಂದರೆ ಅಕ್ಕ ಮತ್ತು ಅಣ್ಣ ಇಬ್ಬರೇ ಬಂದಿರೋದು. ಇವ್ರ ಮಗನ ನಾವು ಇಲ್ಲಿಂದ ಪಿಕಪ್ ಮಾಡ್ಕೊಳ್ತೀವಿ. ಈ ಒಂದು ಸ್ಕೂಲ್ ಬಂದ್ಬಿಟ್ಟು ಮಿನಿಮಮ್ ಒಂದು ನಾನ್ನೂರು ಎಕರೆಯಲ್ಲಿ ಇರ್ತಕ್ಕಂಥ ಸ್ಕೂಲು. ಸೊ ಫುಲ್ ಡೌನ್ ಇದೆ ಇಲ್ಲಿ. ಸೊ ಈ ಫುಲ್ ಡೌನ್ ಇರೋದಕ್ಕೆ ಅಕ್ಕಂಗೆ ತುಂಬ ಭಯ ಆಗ್ತಾಯಿತ್ತು, ನಯನಕ್ಕಂಗೆ. ಸೊ ನನ್ಗೆ ಅದು ನೋಡೋಕ್ಕಾಗಲ್ಲ, ಅದು ನೋಡಿದರೆ ಕಾರಲ್ಲಿ ಬಿದ್ದೋಗುತ್ತೋ ಅನ್ನೋ ಭಯ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ರು. ಸೊ ಅದನ್ನೇ ನನ್ಗೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟು ಸ್ಕೂಲ್ ಬಗ್ಗೆ ಎಲ್ಲ ತೋರಿಸ್ತಾ ಇತ್ತು ಅಂದರೆ ಇವ್ರ ಮಗ ಬಂದ್ಬಿಟ್ಟು ಇದೇ ಒಂದು ಸ್ಕೂಲಲ್ಲೇ ಓದ್ತಾ ಇರೋದು. ಸ್ನೇಹಿತರೆ, ಇದು ಒಂದು ಸುಮಾರು ನಾಲ್ಕು ನಾನ್ನೂರು ಎಕರೆಯಲ್ಲಿ ಇರ್ತಕ್ಕಂಥ ಒಂದು ಸ್ಕೂಲು. ಸೊ ಇಲ್ಲಿ ಸ್ಕೂಲು, ಹಾಸ್ಟೆಲು ಪ್ರತಿಯೊಂದು ಇದೆ. ಮತ್ತು ಇದು ಕನ್ನಡ ಮೀಡಿಯಮ್ಮು, ಇಂಗ್ಲೀಷ್ ಮೀಡಿಯಮ್ ಅಂದರೆ state syllabus, C B S C syllabus, I C I C syllabus. ಅದಷ್ಟೇ ಅಲ್ಲದೆ ಕಾಲೇಜ್ಗಳು ಇದೆ ಸ್ನೇಹಿತರೆ. ನೀವು ಡಾಕ್ಟ್ರು, ಇಂಜಿನಿಯರಿಂಗು ಏನು ಒಂದು ಓದ್ತೀನಿ ಅಂತಂದರೂ ಈ ಒಂದು ಕಂಪೌಂಡ್ ಒಳಗೆ ನೀವು ಎಂಟ್ರಿ ಆದರೆ ನೀವು ಇಲ್ಲಿ ಏನು ಓದ್ತೀನಿ ಅಂದರೂ ನಿಮಗೆ ಇಲ್ಲಿ ಅದರ ಒಂದು ಸ್ಪೆಷಾಲಿಟಿ ಇದೆ. ಸೊ ಪ್ರತಿಯೊಂದೂ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಈ ಸ್ಕೂಲಲ್ಲಿ ಓದಬೇಕು ಅಂದರೆ ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು. ಈ ಸ್ಕೂಲ್ ಹೆಸರು ಹೇಳಿದ ತಕ್ಷಣ ಅಂಥ ಸ್ಕೂಲಲ್ಲಿ ನಿಮ್ಮ ಮಕ್ಕಳು ಓದ್ತಿದ್ದಾರಾ ಅಂತ ಹೇಳ್ತಾರೆ. ಅಷ್ಟೊಂದು ದೊಡ್ಡ ಸ್ಕೂಲು, ಅಷ್ಟೊಂದು ಹೆಸರು ಮಾಡಿರೋಂಥ ಒಂದು ಸ್ಕೂಲ್ ಇದು. ಸ್ನೇಹಿತರೆ, ಇಷ್ಟೊಂದು ಹೇಳ್ತಿದ್ದೀನಿ, ಇದು ಯಾವ ಸ್ಕೂಲು, ಯಾವ ಊರು ಅಂತ ಹೇಳ್ತೀನಿ. ಸೊ ಇದು ಮಂಗಳೂರು ಹತ್ರ ಇರ್ತಕ್ಕಂಥ Alva's school. So Alva's school ಅಂದರೆ ಇದು ಮೂಲ ಮೂಲೆಯಲ್ಲಿ ಇರ್ತಕ್ಕಂಥವ್ರಿಗೂ ಗೊತ್ತು. ಆಂಧ್ರ ಸೈಡಿಂದ ಎಲ್ಲ ಹಿಡಿದ್ಬಿಟ್ಟು ತುಂಬ ಕಡೆಯಿಂದ ಸ್ಟೂಡೆಂಟ್ಸ್ಗಳು ಇಲ್ಲಿ ಓದೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಸೊ ಇಲ್ಲಿ ಕನ್ನಡ ಮೀಡಿಯಮ್ಮು ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ಸ್ಟಡಿ ಹಾಲ್, ಅಂದರೆ ಏಯ್ತ್ ಸ್ಟ್ಯಾಂಡರ್ಡ್ ಸ್ಟಡಿ ಹಾಲು. ಇವ್ರ ಮಗ ಇವಾಗ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಸೊ ಅಕ್ಕ ಅದನ್ನೇ ಪರಿಚಯ ಮಾಡಿಕೊಡ್ತಾ ಇದ್ರು. ಸೊ ಇದು ರಕ್ಷಣನ ಸ್ಟಡಿ ಹಾಲ್ ಅಂತ ಹೇಳ್ಬಿಟ್ಟು. ಸೊ ನಾವು ಸ್ಕೂಲ್ ಹತ್ರ ಹೊರಟಿದ್ವಿ, ಬಟ್ ರಕ್ಷಣ್ ಫೋನ್ ಮಾಡಿಬಿಟ್ಟು, ಇಲ್ಲ ಅಮ್ಮ ನಾನು ಇಲ್ಲಿ ಹಾಸ್ಟೆಲ್ ಹತ್ರ ಇದ್ದೀನಿ ಬನ್ನಿ ಅಂತ ಹೇಳಿದರು. ಸೊ ಇವರ ಏಕೈಕ ಸುಪುತ್ರ ಇವನು. ಸೊ ಇವನು ಒಬ್ಬನೇ ಮಗ ಸ್ನೇಹಿತರೆ ಇವ್ರಿಗಿರೋದು. ಬಟ್ ಒಬ್ಬನೇ ಮಗ ಇರೋದ್ರಿಂದ ಇವ್ರಿಗೂ ಬಿಟ್ಟಿರೋದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಅಲ್ಲ, ತುಂಬಾ ಕಷ್ಟ ಆಗುತ್ತೆ. ಮಕ್ಕಳು ಎಷ್ಟಿದ್ರೆ ಏನಂತೆ, ಅವ್ರನ್ನೆಲ್ಲ ಬಿಟ್ಟು ಇರೋದಕ್ಕೆ ತುಂಬಾ ಕಷ್ಟ. ಅದರಲ್ಲೂ ಇಷ್ಟೊಂದು ದೂರ ಬಿಟ್ಟಿರೋದಂತೂ ಇನ್ನೂ ಕಷ್ಟ. ಅದರಲ್ಲೂ ಒಬ್ಬನೇ ಇದ್ದಾನೆ. ಅವರಂತೂ ಒಂದು ಮಿನಿಮಮ್ ಒಂದು ಸಿಕ್ಸ್ ಮಂತ್ಸ್ ಅಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡಿದ್ರು. ಸೊ ಆ ಟೆನ್ಷನಿಂದ ಅಣ್ಣನಿಗೆ ಒಂದ್ಸರಿ ಹೆಲ್ತ್ ಅಪ್ಸೆಟ್ ಕೂಡ ಆಗಿತ್ತು. ನಾವು ನೋಡ್ಕೊಂಡು ಬರಲಿಕ್ಕೆಲ್ಲ ಹೋಗಿದ್ವಿ. ಸೊ ಆ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡಿದೆ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ಅಂದರೆ ಫೋನ್ ಮಾಡ್ತಾ ಇರ್ತಾರೆ. ಸೊ ಮೊದಲಿಗೂ ಫೋನ್ ಮಾಡ್ತಾ ಇದ್ದ, ಬಟ್ ಏನೋ ಸಡನ್ನಾಗಿ ಮಗನ ಬಿಟ್ಟಿರೋದಕ್ಕೆ ಅವ್ರಿಗೂ ಕೂಡ ಒಂದು ಟೆನ್ಷನ್. ಹುಟ್ಟಿದಾಗಿಂದ ಅವ್ರು ಒಂದು ದಿನಾನೂ ಕೂಡ ಎಲ್ಲೂ ಬಿಟ್ಟಿದ್ದೋರಲ್ಲ, ಬಟ್ ಇದು ಫಸ್ಟ್ ಟೈಮ್ ಅವ್ರು ಬಿಟ್ಟಿರೋದು ತುಂಬಾ ಅವ್ರಿಗೆ ತುಂಬಾ ಕಷ್ಟ ಆಗ್ತಾಯಿತ್ತು. ಅಕ್ಕ ಅಂತೂ ಬಂದ ತಕ್ಷಣ ರಕ್ಷಣನ ಅಪ್ಕೊಂಡು ಎಷ್ಟೊಂದು ಮುದ್ದಾಡ್ಬಿಟ್ರು. ಸೊ ಮಂಗಳೂರು ಸೈಡ್ ಅಂದರೆ ಕೇಳಬೇಕಾ, ಯಕ್ಷಗಾನ ಅಂತೂ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ಅದರದ್ದೆಲ್ಲ ಸಿಂಬಲ್ಸ್ಗಳೆಲ್ಲ ಇತ್ತು. ನಾನು ನಿಮಗೆ ಮತ್ತೆ ಹೊರಗಡೆ ಹೋಗುವಾಗ ತೋರಿಸ್ತೀನಿ ಸ್ನೇಹಿತರೆ. ಇದು ಸ್ಕೂಲ್ ಅಂದರೆ ಆಳ್ವಾಸ್ ಸ್ಕೂಲ್ ಇದು. ಸೊ ಇದು C B S C syllabus. So C B S C syllabus ಬೇರೆ ಸ್ಕೂಲ್ ಇರುತ್ತೆ, ಸ್ಟೇಟ್ ಸಿಲೆಬಸ್ ಬೇರೆ ಸ್ಕೂಲ್ ಇರುತ್ತೆ. ಸೊ ಆ ಥರ ಸ್ಕೂಲ್ ಬೇರೆ ಬೇರೆನೇ ಇರುತ್ತೆ. ಬಟ್ ಇದು C B S C syllabus, Rakshan ತೊಗೊಂಡಿರೋದು C B S C syllabus. So ಅವ್ರ ಕ್ಲಾಸ್ ಅಲ್ಲಿದೆ ಅಂತ ಹೇಳ್ಬಿಟ್ಟು ಪರಿಚಯ ಮಾಡಿ ಕೊಡ್ತಾಯಿದ್ರು. ಈ ಒಂದು ಸ್ಕೂಲಲ್ಲಿ ಅಂದರೆ ಈ ಒಂದು ಆಳ್ವಾಸ್ ಸ್ಕೂಲಲ್ಲಿ ಒಂದು ಹಾಸ್ಟೆಲಲ್ಲಿ ಮಿನಿಮಮ್ ಎರಡು ಸಾವಿರ ಮಕ್ಕಳಿದ್ದಾರಂತೆ. ಸೊ ಅಷ್ಟು ಮಕ್ಕಳಿಗೂ ಒಂದು ರೂಮ್ ವ್ಯವಸ್ಥೆ ಇರುತ್ತೆ, ಪ್ರತಿಯೊಂದು ವ್ಯವಸ್ಥೆ ಇರುತ್ತೆ. ಸ್ಕೂಲ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಎಲ್ಲ ರೀತಿಯ ಕಲ್ಚರ್ ಆ್ಯಕ್ಟಿವಿಟೀಸ್ಗಳಿಲ್ಲಿತ್ತು. ಸೊ ಇದು ಮಂಗಳೂರು ಸೈಡ್ ನಾನು ನಿಮಗೆ ಮುಂಚೆನೇ ಹೇಳಿದೆ, ಇಲ್ಲಿ ಭರತನಾಟ್ಯ ಆಗಿರ್ಬೋದು, ಆಮೇಲೆ ಯಕ್ಷಗಾನಕ್ಕಾಗಿರ್ಬೋದು, ತುಂಬ ಅಂದರೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ. ಅದಕ್ಕೆ ಅಂತ ಹೇಳ್ಬಿಟ್ಟೇನೆ ಸಪ್ ಸಪ್ರೇಟಾಗಿ ರೂಮ್ಗಳೆಲ್ಲ ಆಯಿತು. ಸೊ ನಾವು ಒನ್ ಬೈ ಒನ್ ವಿಡಿಯೋ ಮಾಡ್ಕೊಳ್ತಾ ಬರ್ತಾ ಇದ್ದೆ. ಬಟ್ ಸ್ನೇಹಿತರೆ, ನಾನು ಯಕ್ಷಗಾನದ ರೂಮ್ದು ಒಂದು ವಿಡಿಯೋ ಮಾಡಿದ್ದೆ, ಬಟ್ ಅದು ಸ್ಕಿಟ್ಟಾಗಿ ಹೋಗಿದೆ. So sorry. So ನಾವಿವಾಗ ಸ್ಕೂಲ್ ಹತ್ರ ಬಂದಿದ್ದೀವಿ. ಸ್ಕೂಲ್ನ ನಾನು ನಿಮಗೆ ತೋರಿಸ್ ಕೂಡ ಕೊಡ್ತಾ ಇದ್ದೀನಿ. ಇದು C B S C syllabus. School ಹತ್ರ ಏನಕ್ಕೆ ಅಂತಂದರೆ ಸ್ವಲ್ಪ ಫೀಸ್ ಒನ್ ಫಿಫ್ಟಿ ಏನೋ ಫೀಸ್ ಕಟ್ಟಬೇಕಿತ್ತಂತೆ. ಸೊ ಅದನ್ನು ಕಟ್ಬಿಟ್ಟು ನೆಕ್ಸ್ಟ್ ನೆಕ್ಸ್ಟ್ ಇಯರ್ದು ಫೀಸ್ ಎಷ್ಟು ಏನು ಅಂತ ಹೇಳ್ಬಿಟ್ಟು ವಿಚಾರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ನಾವು. ಈ ಒಂದು ಸ್ಕೂಲ್ ಒಳಗಡೆ ಎಂಟ್ರಿ ಆದರೆ ಯಾವುದಕ್ಕೂ ಕೂಡ ಹೊರಗಡೆ ಹೋಗೋ ಹಾಗಿಲ್ಲ. ಇದು ಬಂದ್ಬಿಟ್ಟು ನೋಟಿಸ್ ಬೋರ್ಡು. ಸೊ ನೋಡ್ತಾ ಇರ್ಬೋದು, ನೋಟಿಸ್ ಬೋರ್ಡ್ ಎಷ್ಟು ದೊಡ್ಡದಾಗಿದೆ ಅಂದರೆ ಇದೇನೇ ಒಂದು ರೂಮ್ ಥರ ಮಾಡಿದ್ದಾರೆ ಅವರು. ಸೊ ಅಂದರೆ ಓಪನ್ ಆಗೇ ಇದೆ, ಬಟ್ ಅದು ನೋಟಿಸ್ ಬೋರ್ಡ್ಗೆ ಅನ್ಸೋದಕ್ಕೇ ಅದೊಂದು ದೊಡ್ಡ ರೂಮ್ ಥರನೇ ಇದೆ. ಸೊ ಇನ್ನು ಆಟ ಆಡಲಿಕ್ಕೂ ಕೂಡ ಅಷ್ಟೇ, ಹೊರಗಡೆನೂ ಎಲ್ಲೂ ಹೋಗೋ ಹಾಗಿಲ್ಲ, ಎಲ್ಲ ಆಟ ಆಡೋದಕ್ಕೆಲ್ಲ ವ್ಯವಸ್ಥೆ ಇದೆ. ಹಾಗೆ ಜೆರಾಕ್ಸ್ ಆಗಿರ್ಬೋದು, ಒಂದು ಕ್ಯಾಂಟೀನ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಸ್ಕೂಲ್ ಒಳಗಡೆನೇ ಇದೆ. ಸೊ ಇದು ಒಂದು ತ್ರೀ ಎಂಟ್ರೆನ್ಸ್ ಇದೆ, ಅಂದರೆ ಸ್ಕೂಲ್ ಒಳಗಡೆ ಬರೋದಕ್ಕೆ ಮೂರು ಎಂಟ್ರೆನ್ಸ್ಗಳಿದೆ. ಸೊ ಮೂರು ಎಂಟ್ರೆನ್ಸ್ಗಳಲ್ಲೂ ಕೂಡ ತುಂಬ ವಿಭಿನ್ನವಾದ ಚಿತ್ರಗಳಿದೆ ಸ್ನೇಹಿತರೆ. ಸೊ ಅಂದರೆ ಇದು ಹಳೆ ಪುರಾತನ ಕಾಲದ ವಸ್ತುಗಳನ್ನೆಲ್ಲ ನೀಟಾಗಿ ಮೂರು ಎಂಟ್ರೆನ್ಸ್ಗಳಲ್ಲೂ ಸಹ ಜೋಡಿಸಿದ್ದಾರೆ. ಸೊ ಒನ್ ಎಂಟ್ರೆನ್ಸ್ ಎಂಟ್ರೆನ್ಸು ಅಥವಾ ಎರಡು ಎಂಟ್ರೆನ್ಸು ಓಪನ್ ಇತ್ತು, ಒಂದು ಕ್ಲೋಸ್ ಆಗಿತ್ತು. ಸೊ ಇನ್ನೊಂದು ಎಂಟ್ರೆನ್ಸ್ ಹತ್ರ ನಾವು ಹೋಗಲಿಲ್ಲ. ಹಾಗೆ ಇಲ್ಲಿ ಟಚ್ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಬರ್ದಿದ್ರು, do not touch this ಅಂತ ಹೇಳ್ಬಿಟ್ಟು ಬರ್ದಿದ್ರು. ಬಟ್ ಮಕ್ಳು ಕೇಳಬೇಕು, ಅದೆಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ರು. ನೋಡ್ತಾ ಇರ್ಬೋದು, ಇದೆಲ್ಲ ಹಳೇ ಕಾಲದ ವಸ್ತುಗಳು. ಇದನ್ನು ಒಂಥರ ಎಕ್ಸಿಬಿಷನ್ ಥರ ಎಂಟ್ರೆನ್ಸಿಗೆ ಚೆನ್ನಾಗಿ ಜೋಡಿಸಿದ್ರು. ಕ ತೇರು ಕೂಡ ಇತ್ತು ಸ್ನೇಹಿತರೆ, ನೀವು ನೋಡಿದ್ರಲ್ವ. ಸೊ ತೇರು ಇತ್ತು, ಈ ಥರ ಒಂದು ಹೂವಿನ ಕುಂಡ ಪ್ರತಿಯೊಂದೂ ಕೂಡ ಇಲ್ಲಿ ವ್ಯವಸ್ಥೆ ಇತ್ತು. ಸೊ ಅಂದರೆ ಇದನ್ನೆಲ್ಲ ನೋಡೋದಕ್ಕೆ ಏನೋ ಒಂಥರ ಮನಸ್ಸಿಗೂ ಆನಂದ, ಕಣ್ಣಿಗೂ ಆನಂದ ಅನ್ನೋ ಥರ ಇತ್ತು. ತುಂಬಾ ಚೆನ್ನಾಗಿತ್ತು. ನಾನು ನಿಮಗೆ ಹೇಳಿದೆ ಯಕ್ಷಗಾನದ ಒಂದು ಮೂರು ಸಿಂಬಲ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಮೂರು ಎಂಟ್ರೆನ್ಸ್ಗೂ ಕೂಡ ಮೂರು ಸಿಂಬಲ್ಸ್ಗಳಿದೆ. ಹಾಗೆ ಈ ಥರದ ಗೊಂಬೆಗಳು ಆಗಿರ್ಬೋದು, ಹಾಗೆ ದೇವ್ರ ಮೂರ್ತಿಗಳಾಗಿರ್ಬೋದು, ಎಲ್ಲಂದ್ರಲ್ಲಿ ತುಂಬಾ ಚೆನ್ನಾಗಿತ್ತು. ನಾನು ನಿಮಗೆ ಅಷ್ಟೂ ಕವರ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಸೊ ಈ ಒಂದು ಆಳ್ವಾಸ್ ಸ್ಕೂಲು ಹಾಸ್ಟೆಲ್ ನಾವೇನಾದರೂ ಇದಿಷ್ಟನ್ನು ನಾವು ಕವರ್ ಮಾಡಬೇಕು ಅಂದರೆ ಒಂದರಿಂದ ಒಂದೂವರೆ ದಿನ ಅಂತೂ ಬೇಕಾಗುತ್ತೆ. ಸೊ ನಾವು ಹಾಸ್ಟೆಲ್ ಹತ್ರ ಬಂದ್ವಿ. ಹಾಸ್ಟೆಲಲ್ಲಿ ಈ ಥರ ಒಂದು ಕಾಯಿನ್ ಬೂತ್ ಇದೆ. ಸೊ ಇದು ಕಾಯಿನ್ ಬೂತ್ ಅಲ್ಲ, ಕಾರ್ಡ್ ಬೂತ್ ಅಂತ ಹೇಳ್ಬಿಟ್ಟು, ಅಂದರೆ ಮನೆಯಿಂದ ಕಾರ್ಡ್ ಮಾಡಿಸಿ ಕೊಟ್ಟಿರ್ತಾರೆ. ಸೊ ಈ ಕಾರ್ಡ್ ಹಾಕಿದರೆ ಮಾತ್ರ ಫೋನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನನ್ನ ಮಗ ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದ, ಫೋನ್ ಏನಾದರೂ ಹೋಗುತ್ತಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ ಏನು ವರ್ಕ್ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ವಾಪಸ್ ಅದೇ ಪ್ಲೇಸ್ಗೆ ಇಟ್ಬಿಟ್ಟು ಸೊ ರಕ್ಷಣ್ದು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಸೊ ಲಗೇಜ್ ಅವರ ಒಂದು ತೆರೆ ಏನಿತ್ತು ಸ್ವಲ್ಪ ಇದೆ ಲಗೇಜ್, ಅಷ್ಟೊಂದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಒಬ್ಬನೇ ಮಗ ಅಲ್ವಾ, ಸೊ ತುಂಬ ಮುದ್ದಿಂದ ಅದು ಇದು ಅದು ಇದು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹೋಗಿ ಹೋಗಿ ಕೊಡಿಸಿದ್ದಾರೆ. ಸೊ ಅದೇ ಲಗೇಜೇ ಸಿಕ್ಕಾಪಟ್ಟೆ ಹಿಂದ್ಗಡೆ ಎಲ್ಲ ಫುಲ್ ಅದೇ ಲಗೇಜನ್ನೇ ತುಂಬೋಯ್ತು. ಆದ್ರೂ ಕೂಡ ಸ್ವಲ್ಪ ನಮ್ಮ ಮನೆಯವ್ರು ಏನೇನೋ ಐಡಿಯಾ ಮಾಡಿ ಒಂದು ಹಗ್ಗ ತೊಗೊಂಡು ಮೇಲೆ ಬೇಡವಾಗಿರೋ ಲಗೇಜ್, ಅಂದರೆ ಮನೆಗೆ ಹೋದ ತಕ್ಷಣ ಇಳಿಸೋವಂಥ ಲಗೇಜ್ಗಳನ್ನೆಲ್ಲ ಮೇಲೆ ಕಟ್ಟಿ ಏನೇನೋ ಒಂದು ಮಾಡಿದರು. ಒಟ್ಟಿಗೆ Journey ಬಂದ್ಬಿಟ್ಟು ಯಾವುದೇ ರಿಸ್ಕ್ ಇಲ್ಲದೆ ಸಾಗಲಿ ಅಂತ ಹೇಳ್ಬಿಟ್ಟು ಏನೋ ಒಂದು ಐಡಿಯಾ ಮಾಡಿಬಿಟ್ಟು ಮಾಡಿದರು. ನೆಕ್ಸ್ಟ್ ಮತ್ತೆ ನಾವು Journeyನ ಸ್ಟಾರ್ಟ್ ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಲ್ವಾ. ಸೊ ವೆದರು, ಸೊ ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಬಿಸಿಲು ಸ್ನೇಹಿತರೆ, ಮಂಗಳೂರು ಸೈಡ್ ಅಂದರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಬಿಸಿಲು. ಆದ್ರೂ ಕೂಡ ಹೊರಗಡೆ ಗಿಡ ಮರಗಳೆಲ್ಲ ಎಷ್ಟೊಂದು ಹಸಿರಾಗಿದೆ ಅಂದರೆ ಈ ಬಿಸಿಲಲ್ಲೂ ಕೂಡ ಇಷ್ಟೊಂದು ಹಸಿರಾಗಿರೋದಕ್ಕೆ ಇಷ್ಟು ಸಾಧ್ಯ ಅಂತ ಅಂದರೆ ನಿಜವಾಗ್ಲೂ ತುಂಬಾ ಆಶ್ಚರ್ಯ ಆಗುತ್ತೆ. ಸೊ ರಕ್ಷಣ್ ಹಿಂದ್ಗಡೆ ಕೂತ್ಕೊಂಡಿದ್ದ, ಅವನಿಗೆ ಸಿಕ್ಕಾಪಟ್ಟೆ ನಿದ್ದೆ. ಹಾಯ್ ಮಾಡಿದ್ರು ಕೂಡ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೆ. ಸೊ ಇವಾಗ ನಿದ್ದೆ ಎಲ್ಲ ಹರಿದೋಗಿತ್ತು, ಇವಾಗ ಹಾಯ್ ಮಾಡ್ತಾ ಇದ್ದಾನೆ. ಹಾಗೆ ಅಕ್ಕ ಮಾತ್ರ ಸಿಕ್ಕಾಪಟ್ಟೆ ಸಪೋರ್ಟಿವ್. ನನಗೇನೆ ಹೇಳ್ತಾಯಿದ್ರು, ಪವಿತ್ರ ಅಲ್ಲಿ ವಿಡಿಯೋ ಮಾಡು, ಇಲ್ಲಿ ವಿಡಿಯೋ ಮಾಡು, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಓಕೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಮಾಡ್ತಾ ಬಂದೆ ಸ್ನೇಹಿತರೆ. ಸೊ ನಾವು ಹಾಸ್ಟೆಲಿಂದ Journey ಸ್ಟಾರ್ಟ್ ಮಾಡಿಕೊಂಡು ಮಧ್ಯದಲ್ಲಿ ಊಟ ಮಾಡ್ಕೊಂಡ್ವಿ. ಒಂದು ನೆರಳಿರ್ತಕ್ಕಂಥ ಪ್ಲೇಸಲ್ಲಿ ನಿಲ್ಲಿಸ್ಬಿಟ್ಟು ಊಟ ಮಾಡಿಕೊಂಡು ಸೊ ಮತ್ತೆ Journey ಸ್ಟಾರ್ಟ್ ಮಾಡಿ ಶೃಂಗೇರಿ ಬಂದ್ವಿ ನಾವು. ಫೈನಲಿ ಸಂಜೆ ಆಗಿತ್ತು. ಶೃಂಗೇರಿ ಬಂದು ಇಲ್ಲಿ ಶೃಂಗೇರಿ ಶಾರದಾಂಬ ದರ್ಶನ ಮಾಡ್ಕೊಂಡ್ವಿ. ಹಾಗೆ ನಾನು ನಿಮಗೆ ಅಕ್ಕ ಯಾರು ಏನು ಎತ್ತ ಅಂತ ಹೇಳ್ತೀನಿ ಅಂತ ಹೇಳಿದೆ ಸ್ನೇಹಿತರೆ. ನಮ್ಮ ಮನೆಯವರು ಏಯ್ತ್ ಸ್ಟ್ಯಾಂಡರ್ಡ್ ಇದ್ದಾಗಲೇ ಮನೆ ಬಿಟ್ಟು ಬಂದಿದ್ದು. ಮನೆ ಬಿಟ್ಟು ಬಂದಾಗ ಎಲ್ಲಿ ಕೆಲಸ ಹುಡುಕಬೇಕು ಅಂತ ಅಂದಾಗ ಇವರ ಒಂದು ವೆಹಿಕಲ್ಸ್ಗಳಿತ್ತು. ಅಂದರೆ ಇವಾಗ ಏನು ನಮ್ಮ ಮನೆಯವ್ರು ಟಿಪ್ಪರ್ ಓಡಿಸ್ತಿದ್ದಾರಲ್ವ, ಸೊ ಆ ಥರದ್ದು ಇವ್ರದ್ದು ಒಂದು ಮೂರು ನಾಲ್ಕು ಟಿಪ್ಪರ್ಗಳಿತ್ತು. ಇವರು ಟಿಪ್ಪರ್ಗಳಲ್ಲೇ ಸುಮಾರು ಹನ್ನೆರಡು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಸೊ ಇವಾಗ ಅವ್ರದ್ದು ಯಾವುದೇ ಟಿಪ್ಪರ್ಗಳಿಲ್ಲ. ಇವಾಗೇನು ನಾವು ಗಾಡಿ ಬಂದ್ವಲ್ವ, ಸೊ ಇದೊಂದು ಗಾಡಿ ಇದೆ, ಸೊ ಯಾವುದೇ ಟಿಪ್ಪರ್ಗಳಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವರು ಬೇರೆ ಗಾಡಿ ನೋಡ್ಕೊಳ್ಬೇಕಾಯ್ತು. ಅವಾಗಿನ ಒಂದು ರಿಲೇಷನ್ಶಿಪ್ಪು, ಸೊ ಅವತ್ತು ಅವರು ಯಾವತ್ತೂ ನಮ್ಮನ್ನು ಹೊರಗ್ನವರು ಅಂತ ತಿಳ್ಕೊಂಡಿಲ್ಲ. ನಮ್ಮ ಮನೆಯವ್ರನ್ನಂತೂ ಅಕ್ಕ ಯಾವಾಗಲೂ ನನ್ನ ತಮ್ಮ ಇದ್ದ ಹಾಗೆ ಅಂತಲೇ ಹೇಳ್ತಾರೆ. ಅಣ್ಣಂಗೆ ಹೆಲ್ತ್ ಅಪ್ಸೆಟ್ ಆದಾಗಲೂ ಕೂಡ ನಮ್ಮ ಮನೆಯವರು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಎಲ್ಲ ಅವ್ರ ಜೊತೆನೇ ಇದ್ದು ತುಂಬಾ ಕೇರ್ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅಕ್ಕನಿಗೆ ನಮ್ಮ ಮನೆಯವ್ರ ಮೇಲೆ ತುಂಬಾ ವಿಶೇಷವಾದ ಪ್ರೀತಿ. ತಮ್ಮ ಅಂದರೆ ಹೀಗಿರಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಇವ್ರದ್ದು ಋಣ ತೀರ್ಸೋದು ನಾವು ತುಂಬ ಇದೆ, ತುಂಬ ನನಗೆ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಸ್ನೇಹಿತರೆ, ಇದು ಶೃಂಗೇರಿ ಒಳಗಡೆ ಮೊಬೈಲ್ ಅಲವ್ ಇರಲಿಲ್ಲ. ಸೊ ನಾವೇನೇನೋ ಸರ್ಕಸ್ ಮಾಡಿಬಿಟ್ಟು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಸೊ ಶೃಂಗೇರಿ ಶಾರದಾಂಬ ಬಳೆಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಡೆಕೋರೇಷನ್ ಮಾಡಿದರು. ಸೊ ಗ್ರೀನ್ ಮತ್ತು ಸಾರಿ ಗ್ರೀನ್ ಅಲ್ಲ, ಯೆಲ್ಲೋ ಮತ್ತು ರೆಡ್ ಬಳೆಗಳಲ್ಲಿ ಒಳಗಡೆ ಡೆಕೋರೇಷನ್ ಮಾಡಿದರು. ಹೊರಗಡೆ ವೈಟ್ ಬಳೆಗಳಲ್ಲೆಲ್ಲ ತುಂಬಾ ಡೆಕೋರೇಷನ್ ಮಾಡಿದರು. ಸೊ ಒಂದ್ಸರಿ ನೀವು ಶೃಂಗೇರಿಗೆ ಬಂದು ನೋಡಿ ಎಷ್ಟು ಚೆನ್ನಾಗಿದೆ. ಅದು ಅದು ಡೆಕೋರೇಷನ್ ನೋಡೋದಕ್ಕೇ ತುಂಬಾ ಚೆನ್ನಾಗಿದೆ. ನಾವು ಮೊಬೈಲ್ ಹಿಡ್ಕೊಂಡ ತಕ್ಷಣ ಅಲ್ಲಿ ಫೋ ಫೋನ್ ಇಡಿ ಫೋನ್ ಇಡಿ ಅಂತ ಹೇಳ್ತಾನೆ ಇದ್ರು. ಸೊ ಹಾಗಾಗಿ ಅಷ್ಟೊಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಹೊರಗಡೆ ಎಲ್ಲ ವೀಡಿಯೋಕ್ಕೆ ಆಯ್ತು, ಫೋಟೋಕ್ಕಾಯಿತು ಅಲವಿತ್ತು. ಬಟ್ ಒಳಗಡೆ ಯಾವುದೇ ಫೋಟೋ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಬಟ್ ಒಳಗಡೆ ನನಗೆ ಎಷ್ಟು ಸಾಧ್ಯನೋ ಅಷ್ಟು ದೇವ್ರ ದರ್ಶನನ ನಾನು ನಿಮಗೆ ಮಾಡಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಅಲ್ಲಿಂದ ನೆಕ್ಸ್ಟು ಶೃಂಗೇರಿ ಬಂದರೆ ಯಾರು ಈ ಪ್ಲೇಸ್ನ ಮಿಸ್ ಮಾಡೋದೇ ಇಲ್ಲ. ಸೊ ಮೀನುಗಳಿರ್ತಕ್ಕಂಥ ಪ್ಲೇಸು ಇಲ್ಲಿ ಮಂಡಕ್ಕಿ ಹಾಕ್ತಾರೆ, ಇಲ್ಲ ಅಂತಂದರೆ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಬ್ರೆಡ್ದು ಬ್ರೆಡ್ ಸಿಗುತ್ತೆ. ಸೊ ಅಂದರೆ ನಾವು ಅದನ್ನು ವರ್ಕಿ ಅಂತ ಕರಿತೀವಿ. ಸೊ ಆ ಥರದ್ದು ಚಿಕ್ಕ ಚಿಕ್ಕದು ಬ್ರೆಡ್ ಪೀಸಸ್ ಸಿಗುತ್ತೆ. ಅದನ್ನಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮೀನುಗಳೆಲ್ಲ ತಿಂತಾಯಿತ್ತು. ನಾವಿಲ್ಲಿ ಮಂಡಕ್ಕಿ ತೊಗೊಂಡು ಬಂದಿದ್ವಿ. ಬಟ್ ಅವಾಗೆಲ್ಲ ಇಲ್ಲಿ ಮಂಡಕ್ಕಿ ಹಾಕ್ತಾಯಿದ್ರು, ಇವಾಗ ಬ್ರೆಡ್ಡಿನ ಪೀಸ್ಗಳೆಲ್ಲ ಹಾಕ್ತಾರೆ. ಅವಾಗೆಲ್ಲ ಮಂಡಕ್ಕಿ ಬಿಟ್ಟರೆ ಏನೂ ಹಾಕ್ತಾ ಇರಲಿಲ್ಲ ಸ್ನೇಹಿತರೆ. ಹಾಗೆ ಎಲ್ಲ ಕೆಳಗಡೆ ನೀರಲ್ಲೆಲ್ಲ ಕಾಲಿಟ್ಕೊಂಡು ಕೂರೋದಕ್ಕೆಲ್ಲ ಬಿಡ್ತಾಯಿದ್ರು, ಕೈಯೆಲ್ಲ ಇಡ್ಬೋದಿತ್ತು ನೀರು ಒಳಗಡೆ. ಬಟ್ ಇವಾಗ ಸಿಕ್ಕಾಪಟ್ಟೆ ಫುಲ್ ಎಲ್ಲ ಬಂದೋಬಸ್ತ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಅಲ್ಲೆಲ್ಲೂ ಟಚ್ ಮಾಡೋ ಹಾಗಿಲ್ಲ, ಅಂದರೆ ಯಾಕೆ ಅಂತ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಸುತ್ತ ಎಲ್ಲ ಕಬ್ಬಣದ್ದು ಮೆಟ್ಲುಗಳಿಗೆ ಪ್ರತಿಯೊಂದು ಕಡೆಗೂ ಫುಲ್ಲು ಸೆಕ್ಯೂರ್ ಮಾಡಿದ್ದಾರೆ, ಯಾರು ಎಲ್ಲೂ ಹೋಗೋ ಹಾಗಿಲ್ಲ. ಸೊ ದೇವಸ್ಥಾನ ಈವ್ನಿಂಗ್ ಟೈಮ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇಲ್ಲೇ ಬಾಳ ಇದಾವ ಅಂಟಿದೆ, ಹೆಂಗ್ ಕಾಣ್ತಿದಾವ್ ನೋಡಿಲ್ಲಿ. ಅಲ್ಲಿ ಕಾಣೋದೇ ಇಲ್ಲ ನೀರೊಳಗ. ಬರೀ ಇಲ್ಲಿ ನೋಡಿ, ಹೆಂಗ್ ಕಾಣ್ತಿದೆ.
ಹಾಗೆ ಸ್ನೇಹಿತರೆ, ಇಲ್ಲೇ ಸ್ವಲ್ಪ ದೂರದಲ್ಲೂ ಕೂಡ ಒಂದು ದೇವಸ್ಥಾನ ಇತ್ತು. ಸೊ ಅಲ್ಲೆಲ್ಲ ಕಲರ್ ಕಲರ್ ಲೈಟಿಂಗ್ ಎಲ್ಲ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ಜೂಮ್ ಮಾಡಿ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಸೊ ನಾವು ಬಂದಾಗ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಹೊರಗಡೆ ವ್ಯೂಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸಹ ಇದನ್ನೆಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ನನ್ನ ಮಕ್ಕಳನ್ನ ಹಿಡಿಯೋದಕ್ಕೂ ನಾಲ್ಕು ಕೈ ಸಾಕಾಗೋದಿಲ್ಲ. ಮೇಲ್ಗಡೆ ಎಲ್ಲ ಹತ್ತುತ್ತಾ ಇದ್ರು. ಅಲ್ಲಿರೋ ಪಕ್ಕದಲ್ಲಿರೋ ಅಣ್ಣನೂ ಕೂಡ ಭಯ ಪಟ್ಟಿದ್ರು, ಅಯ್ಯಪ್ಪ ಅವ್ರು ಹೇಗೆ ಮೇಲ್ಗಡೆ ಹತ್ತುತ್ತಿದ್ದಾರೆ, ಕೆಳಗಡೆ ಇಳಿಸ್ಕೊಳ್ಳಿ, ಕೆಳಗಡೆ ಬಿದ್ದರೆ ನೀರಲ್ಲೇ ಬಿದ್ದೋಗ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಬೆಳ್ಳಕ್ಕಿಗಳನ್ನ ಕೂಡ ನೋಡ್ತಾ ಇರ್ಬೋದು, ಎಷ್ಟೊಂದು ಬೆಳ್ಳಕ್ಕಿಗಳು ಒಂದೆರಡು ಮೂರು ಮರಗಳಲ್ಲಿ ಸಾಲು ಸಾಲಾಗಿ ಕುತ್ಕೊಂಡಿತ್ತು. ಸೊ ಸಂಜೆ ಅಲ್ವಾ, ಎಲ್ಲದೂ ವಾಪಸ್ ಬಂದ್ಬಿಟ್ಟು ಆ ಮರಗಳ ಕೆಳಗಡೆ ಕುತ್ಕೊಳ್ತಾ ಇದ್ದು. ಇದು ಬಂದ್ಬಿಟ್ಟು ಸಭಾಭವನ ಸ್ನೇಹಿತರೆ.
ಜಗದ್ಗುರು ಶ್ರೀ ಚಂದ್ರಶೇಖರ್ ಅವರ ಒಂದು ಸಭಾಭವನ. ಸೊ ಇಲ್ಲಿ ಮದುವೆಗಳೆಲ್ಲ ನಡೀತಿರುತ್ತಂತೆ. ಅಲ್ಲಿಂದ ನೆಕ್ಸ್ಟು ನಾವು ಹೊರನಾಡಿಗೆ ಬಂದು ಸ್ಟೇ ಆದ್ವಿ. ಸೊ ನಾವು ಬಂದಾಗ ಆಲ್ರೆಡಿ ತುಂಬಾ ಟೈಮ್ ಆಗಿತ್ತು, ದೇವ್ರ ದರ್ಶನ ಮಾಡೋದಕ್ಕಾಗಲಿಲ್ಲ. ಬಟ್ ಒಂದು ರೂಮ್ ಮಾಡಿಕೊಂಡು ಇಲ್ಲೇ ಸ್ಟೇ ಆದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ವಾಕ್ ಮಾಡ್ತಾ ಇದ್ವಿ. ಇದೊಂದು ಮರದ ತುಂಡು ಸ್ನೇಹಿತರೆ. ಸೊ ಇದೊಂದು ಮರದ ತುಂಡಲ್ಲಿ ಹದಿಮೂರು ಪ್ರಾಣಿಗಳಿತ್ತು. ಸೊ ವಿಭಿನ್ನವಾದ ಪ್ರಾಣಿಗಳು. ಇದನ್ನು ನಾವು ಐಡೆಂಟಿಫೈ ಮಾಡಬೇಕು ಅಂದರೆ ಒಂದು ಸ್ವಲ್ಪ ತಾಳ್ಮೆ ಮತ್ತು ಒಂದು ಸ್ವಲ್ಪ ಟೈಮ್ ಕೂಡ ಬೇಕಾಗುತ್ತೆ. ತುಂಬಾ ದೊಡ್ಡ ದೊಡ್ಡದಾಗಿರುವಂಥದ್ದು ಬೇಗ ನಾವು ಐಡೆಂಟಿಫೈ ಮಾಡ್ಬೋದು. ಬಟ್ ತುಂಬಾ ಚಿಕ್ಕ ಚಿಕ್ಕದಾಗಿರುವಂಥದ್ದು, ಸೊ ಬರೀ ಮುಖಗಳಿರುವಂಥದ್ದನ್ನು ಮಾತ್ರ ಬೇಗ ಐಡೆಂಟಿಫೈ ಮಾಡೋದಕ್ಕಾಗೋದಿಲ್ಲ. ಸೊ ನಾನು ನನ್ನ ಅಕ್ಕನ ಮಗಳು ಇಬ್ಬರು ಕುತ್ಕೊಂಡು ಅದನ್ನು ನೋಡ್ತಾ ಇದ್ವಿ, ಇದರಲ್ಲಿ ಯಾವ್ಯಾವುದೆಲ್ಲ ಪ್ರಾಣಿಗಳಿದೆ, ಎಷ್ಟೊಂದು ಪ್ರಾಣಿಗಳಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಹದಿಮೂರು ಪ್ರಾಣಿಗಳಿತ್ತು. ಸೊ ಇದು ಹೋಟೆಲ್ ಎಂಟ್ರೆನ್ಸಿಗೇನೆ ಇತ್ತು. ತುಂಬಾ ಅಟ್ರಾಕ್ಟಿವ್ ಆಗೂ ಕೂಡ ಇತ್ತು. ಸೊ ಇದ್ರದ್ದೊಂದು ಚಿಕ್ಕ ವಿಡಿಯೋ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ವಾಕ್ ಮಾಡ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು Journey ವ್ಲಾಗು ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಓಕೆ ಸ್ನೇಹಿತರೆ, thank you for the watching. Love you all. Take care. Bye bye. Good night.